ನೀನು ಕಾಪಿ ಊಟ ಟೈಮ್ ಮುಗೀತು. ಕಾಪಿ. ಹಾಯ್. ನೋಡಿ, ಇವರು ನಮ್ಮ ಯಜಮಾನ್ರು ಮೊಬೈಲ್ಗೆ ಪಿಕ್ಚರ್ ನೋಡ್ತಿದ್ದಾರೆ. ಅವ್ರದ್ದು ಇನ್ನೊಂದು ಮೊಬೈಲು, ಇದು ನನ್ನ ಮೊಬೈಲು. ಹಾಯ್. ಇನ್ನೇನು ಸ್ನ್ಯಾಕ್ಸ್ ತಿನ್ನೋ ಟೈಮ್.
ಭಾಗ್ಯ ಶ್ರೀನಿವಾಸ ಮೆಸೇಜ್ ಬರ್ತೈತೆ ಮುಂದೆ.
ಹ್ಞೂ, ಮೆಸೇಜ್ ಬರ್ತೈತಿ. ನಾನು ಲೈವ್ ಬಂದೀನಿ ಅಂದರೆ ಎಲ್ರಿಗೂ ಮೆಸೇಜ್ ಹೋಗ್ತೈತಿ. ನೋಡಿ, ಇದು ತೆಂಗಿನ ಮರದಡಿ ಗಿಡದಡಿಲಿ ಕುಂತಿದ್ದೀವಿ ನಮ್ಮ ಯಜಮಾನ ನಾವು ಇಬ್ಬರು. ಬಿಸಿಲು ಜಾಸ್ತಿ ಐತೆ ಇವತ್ತು, ಗಮ್ಮ ಮಳೆ ಬರೋಂಗಿಲ್ಲ. ಅದಕ್ಕೆ ಸ್ವಲ್ಪ ನೆಳ್ಳಡಿಲಿ ಮರದಡಿಲಿ ಕೂತಿದ್ದೀವಿ. ನೋಡಿ ಇಲ್ಲಿ ನೋಡಿ ಈಗ ಬಾಳೆ ಗಿಡ ಚಿಕ್ಕದು. ಇದು ಎಳ್ಳಿ ಗಿಡ. ಎಳ್ಳಿಕಾಯಿ ಇಲ್ಲ, ಎಲ್ಲ ಸ್ವಲ್ಪ ಇದು ಒಂದು ಹತ್ತಿದ್ವೇನ ಎಲ್ಲ ಕಿತ್ಕೊಂಡಿದ್ವಿ ನಾವು. ನೋಡಿ, ನುಗ್ಗಿ ಗಿಡ ಅದು, ನುಗ್ಗಿ ಮರ, ನುಗ್ಗಿಕಾಯಿ ಬಿಡುತ್ತಲ್ವಾ ಅದು. ಈಗೆಲ್ಲ ಹೂವು. ಇದು ಮಾವಿನ ಗಿಡ, ದೊಡ್ಡದಿಲ್ಲ, ಚಿಕ್ಕದು ಇನ್ನ, ಕಾಯಿ ಇಲ್ಲ, ಹೂವನೂ ಇಲ್ಲ. ಒಂದು 5 ವರ್ಷ ಆಗೈತೇನೋ, 5-6 ವರ್ಷ ಅಷ್ಟೇ, ಒಂದು 5 ವರ್ಷ ಆಗೈತೆ. ಯಾರೇ ಆತ ಓದ್ತಿದ್ರಪ್ಪ. Hi hi. ನೋಡಿ, ಇದು ಮಾವಿನ ಮರ. ಇನ್ನ ಅಲ್ಲೇ ಅಲ್ಲ ತನೂಜ, ಹಾಯ್ ಹಾಯ್ ತನೂಜ, ತನು, ಪ್ರವೀಣ ಹಾಯ್. ನೋಡಿ, ಇದು ಮಾವಿನ ಮರ, ಇನ್ನು ಹೂವು ಕಾಯಿ ಇಲ್ಲ, ಚಿಕ್ಕದಿದೆ. ಇದು ದಳ, ಇದು ಮೆಕ್ಕೆಜೋಳಕ್ಕೆ ಹಾಕಿದ್ವಲ್ಲ ಅದು ಡ್ರಿಪ್ಪು ಇದು. ಅದನ್ನೆಲ್ಲ ಸುತ್ತಬಿಟ್ಟು ಹಿಂಗೆ ಮಾವಿನ ಮರದಡಿ ಹಾಕಿದ್ವಿ. ಇವೇ ಪೈಪು. ಇದು ಸ್ವಲ್ಪ ತೆಂಗಿನ ಗಿಡ ಇಲ್ಲೇ ಗರಿ ತೆಗ್ದು ಇಲ್ಲಿ ಹಾಕಿದ್ವಿ.
ಇದು ಅದೇ ಡ್ರಿಪ್ಪೆ, ಮೆಕ್ಕೆಜೋಳಕ್ಕೆ ಹಾಕಿದ್ದು ಡ್ರಿಪ್ಪು. ಇವಾಗ ಫಸ್ಲು ಏನೂ ಇಲ್ವಲ್ಲ, ಅದು ತೆಗೆದ್ಬಿಟ್ಟು ಇಲ್ಲಿ ನಳ್ಳಡಿಲಿ ಇಟ್ಟಿದ್ದೀವಿ. ಕ್ಲೀನಾಗಿ ಆ ಥರ ಸುತ್ತಬಿಟ್ಟು ಕಟ್ಟಿ ಪೈಪು, ಅದೇ ಪೈಪೇ ಅವು. ನೋಡಿ, ನಮ್ಮದು ಟ್ಯಾಕ್ಟ್ರಿಗೆ ಬಿಸಿಲಂತ ಈ ಥರ ಬೆಡ್ಶೀಟ್ ಹಾಕ್ಬಿಟ್ಟಿದ್ವಿ, ಒದಿಸಿದ್ದೀವಿ ಬೆಡ್ಶೀಟ್ ಟ್ಯಾಕ್ಟರಿಗೆ. ನೋಡಿ, ನಮ್ಮದು ಮನೆ ಅರಮನೆ, ಮೈಸೂರಾಗೈತಲ್ಲ ಅದು ಅರಮನೆ. ಮೈಸೂರಾಗಿರೋ ಅರಮನೆ ಇಲ್ಲೇ ಐತೆ ನೋಡ್ರಿ. ಬೇಜಾರ ಮಾಡ್ಕೊಬೇಡ್ರಿ ಯಾರು ನೋಡಿ ಹಂಗಂದಿದ್ದಾರೆ ಅಂತ. ತನುಜ, ಹಾಯ್ ಹಾಯ್ ತನುಜ. ನೋಡಿ, ಇದು ಬಾಳೆ ಗಿಡ, ಬಾಳೆಗೊನೆ ಬಿಟ್ಟಿದೆ ನೋಡಿ, ಚಿಕ್ಕದು. ಇದು ಯಾವುದಂದ್ರೆ ಏಲಕ್ಕಿ ಬಾಳೆಹಣ್ಣು ಅಂತೀವಲ್ಲ, ಆ ಬಾಳೆಹಣ್ಣು, ರಸ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಅಂತಾರೆ, ರಸ ಬಾಳೆಹಣ್ಣು ಅಂತಾರೆ. ಇದು ಮಲ್ಲಿಗೆ ಅಂಟು, ಮಲ್ಲಿಗೆ ಅಂಟು ಚಿಕ್ಕದು. ಹೂವು ಎಲ್ಲ ಯುಗಾದಿಗೆ ಬಿಡುತ್ತೆ, ಈಗ ಬಿಟ್ಟಿಲ್ಲ, ಈಗ ಖಾಲಿ ಆಗೈತೆ. ಅಂದರೆ ನಾಟಿದು ಹೈಬ್ರಿಡ್ ಥರ ಬರ್ತೈತಲ್ಲ ಅದಿಲ್ಲ. ಕನಗ್ಲು ಹೂವು ಅಲ್ಲ, ಸಾರಿ, ಕನಕಾಂಬ್ರ ಹೂವು. ಇದು ಕನಕಾಂಬ್ರ ಹೂವು. ನಾವು ಕನಕಾಂಬ್ರ ಹೂವು ಅಂತೀವಿ. ನಿಮ್ಮ ಕಡೆ ನೀವು ಎಲ್ಲ ಕಡೆ ಅದೇ ಹೇಳು, ಕನಕಾಂಬ್ರ ಹೂವನೇ ಅನ್ನೋದು. ನೋಡಿ, ಚಿಕ್ಕ ಚಿಕ್ಕದು ಸಸಿ, ಸ್ವಲ್ಪ ಚಿಕ್ಕದು ನೋಡಿ. ನೋಡಿ, ಇಲ್ಲಿ ಒಂದು ಬಾಳೆದು ಕೆಂಜಿಗೆ ನೋಡಿ, ಅಯ್ಯಪ್ಪ ಕೆಂಜಿಗೆ ತೋರಿಸ್ತೀನಿ ನಿಮಗೆ ಕೆಂಜಿಗೆನೆ.
ಇಲ್ಲೊಂದು ಬಾಳೆಗೊನೆ. ಇಲ್ಲಿ ಕೆಂಜಿಗಿದಾವಲ್ಲ, ಅದಕ್ಕೆ ಅಷ್ಟೆ. ಒಂದು ನೋಡಿ ಬಾಳೆಗೊನೆ ಹಣ್ಣಿಗೆ ಹಾಕಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಣ್ಣಿಗೆ ಹಾಕ್ತೀವಲ್ಲ ಅವಾಗ. ಇನ್ನು ಹಣ್ಣಿಗೆ ಬಂದಿಲ್ಲ, ಇನ್ನು ಚಿಕ್ಕದು, ಇನ್ನು ಹೋಗ್ಬೇಕು. ದಸರಾಕ್ಕೆ ಬರುತ್ತದು, ದಸರಾ ಹಬ್ಬಕ್ಕೆ ಗಾಡಿಗಳಿಗೆ ಪೂಜೆ ಮಾಡ್ತೀವ ಅವಾಗ, ಆಗ ಬರುತ್ತೆ. JCBಗೂ ಟ್ಯಾಕ್ಟ್ರಿಗೂ ಬೋರ್ ಇದ್ದಾವೆ ನಮ್ಮ ಮನೆ ಹತ್ರ, ಬೋರಿಗೂ ಪೂಜೆ ಮಾಡ್ತೀವವ ದಸರಾಕ್ಕೆ, ಆಗ ಬರುತ್ತೆ ದಸರಾ ಹಬ್ಬಕ್ಕೆ. ನೋಡಿ, ಇಲ್ಲೊಂದಿಷ್ಟು ಐತೆ ಡ್ರಿಪ್ಪು. ನೋಡಿ, ಅಲ್ಲಷ್ಟೈತೆ ಡ್ರಿಪ್ಪು. ಇದು ಮಲ್ಲಿಗೆ ಅಂಟು, ನಾಟಿದು, ನಾಟಿ ಮಲ್ಲಿಗೆ ಹೂವಿನ ಗಿಡ. ಇದು ಪೈಪು. ಇದು ಹುಣಸೆ ಮರ, ಹುಣಸೆ ಮರದ ಪಕ್ಕದಾಗೆ ಎಳ್ಳಿ ಗಿಡ. ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಭಾಳ ದಿವಸ ಆಯಿತು ಲೈವ್ ಬಂದಿರಲಿಲ್ಲ, ಇವತ್ತು ಬಂದಿದ್ದೀನಿ ಲೈವಲ್ಲಿ. ನೋಡಿ, ಕಡಲೆ ಗಿಡ ತೋರಿಸ್ತಿದ್ದೀನಿ ನೋಡಿ. ಚಿಕ್ಕು, ಒಂದು ತಿಂಗಳು ಹಾಂ, ಒಂದು ತಿಂಗಳು ಆಗೈತೆ. ಏನು ಪ್ರವೀಣ? ತೆಂಗಿನ ಗಿಡ, ಚಿಕ್ಕದು ತೆಂಗಿನ ಗಿಡ ನೋಡಿ. ಇದೆಂಥದು? ಅಲವೇರಿ. ಕಟ್.